ನಮಸ್ಕಾರ, sudhimrudanga NEWSಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಇಂಜಿನಿಯರ್ ದಿನದ ಶುಭಾಶಯ, ವಿಶ್ವೇಶ್ವರಯ್ಯ ಜನ್ಮ ದಿನಾಚರಣೆ, ಜಾತಿ ಗಣತಿ, ವಿದ್ಯುತ್ ಸ್ಟಿಕ್ಕರ್ ಶಾಕ್, ಗಾಂಧಿನಗರ ಕೆರೆ ಉಳಿಸಿ, ಕೆರೆ ಸುತ್ತ ನಡಿಗೆ, ಕಸದ ಘಟಕ ಸ್ಥಳಾಂತರಕ್ಕೆ ಗಣೇಶನಲ್ಲಿ ವಿಜ್ಞಾಪನೆ. ಇಂಜಿನಿಯರ್ ದಿನದ ಶುಭಾಶಯಗಳು. ಸರ್ ಎಂ ವಿಶ್ವೇಶ್ವರಯ್ಯ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಹಲವೆಡೆ ವಿಶೇಷ ಆಚರಣೆಯ ಮೂಲಕ ಇಂಜಿನಿಯರ್ಗಳನ್ನು ಅಭಿನಂದಿಸಲಾಯಿತು. ಸರ್ಕಾರದಿಂದ ನಡೆಯುತ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಇದೀಗ ವಿದ್ಯುತ್ ಸ್ಟಿಕ್ಕರ್ ಮೂಲಕ ಶಾಕ್ ನೀಡಲಾಗಿದೆ. ವಿದ್ಯುತ್ ಬೆಸ್ಕಾಂನ ಮೀಟರ್ ರೀಡರ್ಗಳು ಮನೆ ಮನೆಗೆ ಆಗಮಿಸಿ ವಿದ್ಯುತ್ ಮೀಟರ್ ಸಹಿತ UHID ಸಂಖ್ಯೆ ನಮೂದಿಸಿ ಸ್ಟಿಕ್ಕರ್ ನೀಡಿ ಹೋಗುತ್ತಿದ್ದಾರೆ. ಸಮೀಕ್ಷೆ ಮಾಡಲಾಗಿದೆ ಎನ್ನುವ ಅರ್ಥವೇ ಅಥವಾ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಸ್ಟಿಕ್ಕರ್ ತೆಗೆಯಬೇಡಿ ಎನ್ನುವ ಸೂಚನೆಯೂ ಇದೆ. ಹಾಗಾದರೆ ಗಣತಿ ಮಾಡುವವರು ಯಾರು, ಯಾವಾಗ ಮಾಡುತ್ತಾರೆ ಎನ್ನುವುದು ಹಲವರಲ್ಲಿ ಪ್ರಶ್ನೆ ಉದ್ಭವಿಸಿದೆ. ಅಲ್ಲದೆ ಮೀಟರ್ ರೀಡರ್ಗಳಿಗೆ ಈ ಕೆಲಸ ನೀಡಿರುವುದು ಸರಿಯೇ ಎನ್ನುವ ಪ್ರಶ್ನೆಯನ್ನು ಕೂಡ ಹಲವರು ಮುಂದಿಟ್ಟಿದ್ದಾರೆ. ಸರಿಯಾಗಿ ಸಮೀಕ್ಷೆ ನಡೆಸದೆ ಸಮೀಕ್ಷೆ ನಡೆಸಲಾಗಿದೆ ಎನ್ನುವ ವರದಿ ನೀಡುತ್ತಾರೆ ಎನ್ನುವುದು ಅನುಮಾನಕ್ಕೆ ಈ ಸ್ಟಿಕ್ಕರ್ನಿಂದ ಎಡೆ ಮಾಡಿದೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರಕ್ಕೆ ಹೊಂದಿಕೊಂಡಿರುವ ಗಾಂಧಿನಗರದ ಹೊಸಕೆರೆ ಉಳಿಸಿ ಎಂದು ಕೆಂಗೇರಿ ಕೆರೆ ಹಾಗೂ ಭೂ ಸಂರಕ್ಷಣಾ ಸಮಿತಿ ಆಶ್ರಯದಲ್ಲಿ ಜಾಗೃತಿ ನಡಿಗೆ ಕಾರ್ಯಕ್ರಮ ನಡೆಸಲಾಯಿತು. ಹೊಸಕೆರೆಯ ಸುತ್ತ 300ಕ್ಕೂ ಹೆಚ್ಚು ನಿವಾಸಿಗಳು ಕೆರೆ ಉಳಿಸಿ ಪರಿಸರ ಸಂರಕ್ಷಿಸಿ ಎಂದು ಘೋಷಣೆ ಕೂಗುತ್ತಾ ನಡಿಗೆ ನಡೆಸಿದರು. ಕದರಪ್ಪ ನೇತೃತ್ವದಲ್ಲಿ ನಡೆದ ಜಾಗೃತ ನಡಿಗೆ ಕಾರ್ಯಕ್ರಮದಲ್ಲಿ ಮುಖಂಡರುಗಳಾದ ರಾಹುಲ್ ಧರ್ಮಸೇನ, ಕಾರ್ತಿಕ್, ಸುಕನ್ಯಾ ಹೆಗಡೆ, ಅನಿಲ್ ಚಳಗೇರಿ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಅತ್ಯಂತ ವಿಶೇಷ ಸಂಗತಿಗಳೆಂದರೆ ಈ ಕೆರೆ ಉಳಿಸುವಂತೆ ಅನೇಕ ವರ್ಷಗಳಿಂದ ಹೋರಾಟ ಮಾಡಲಾಗುತ್ತಿದೆ. ಎಲ್ಲ ಆಡಳಿತಾರೂಢದ ಪಕ್ಷದವರು ಜೊತೆಯಲ್ಲಿದ್ದರೂ ಕೂಡ ಕಾರ್ಯಗತ ಆಗದಿರುವುದನ್ನು ನೋಡಿದರೆ ಅಚ್ಚರಿಯ ಜೊತೆಗೆ ಅನುಮಾನ ಎಡೆ ಮಾಡಿದೆ. ಹೋರಾಟದಲ್ಲಿ ಪಾಲ್ಗೊಂಡಿರುವ ಅನೇಕ ಪ್ರಮುಖರು ಒಂದೊಂದು ಪಕ್ಷದ ನಾಯಕರಿಗೆ ಅತ್ಯಂತ ಬೇಕಾದವರಾಗಿದ್ದರೂ ಕೂಡ ಅವರಿಂದ ಈ ಕೆಲಸ ಮಾಡಿಸಲಾಗುತ್ತಿಲ್ಲ ಎಂದರೆ ಹೋರಾಟ ಮಾಡಿ ಏನು ಪ್ರಯೋಜನ ಎನ್ನುವುದು ಹಲವರ ಪ್ರಶ್ನೆ. ಪ್ರತಿ ಭಾನುವಾರ ಜಾಗೃತಿ ನಡಿಗೆ ಕಾರ್ಯಕ್ರಮ ನಡೆಯಲಿದೆ ಎಂದು ಸಂಘಟಕರು ಘೋಷಿಸಿದ್ದಾರೆ. ಈ ಕೆರೆ ಅಭಿವೃದ್ಧಿಗೆ ಇದುವರೆಗೆ ನೀಡಲಾಗಿರುವ ಅನುದಾನ ಎಷ್ಟು ಎನ್ನುವುದನ್ನು ಮೊದಲು ಪರಿಶೀಲಿಸಿ ತನಿಖೆಗೆ ಒಳಪಡಿಸುವಂತೆ ನಾಗರಿಕರು ಸೂಚಿಸಿದ್ದಾರೆ.
ಕಾಮಗಾರಿಗಳು ಹಲವು ಬಾರಿ ಕಾಮಗಾರಿಗಳು ತಗೊಂಡಿದ್ದಾರೆ, ಕೈಗೆ ತಗೊಂಡಿದ್ದಾರೆ, ಆದ್ರೆ ಪೂರ್ಣ ಯಾವುದೂ ಆಗ್ತಾ ಇಲ್ಲ. ಯಾಕಂದ್ರೆ ಪೂರ್ಣ ಮಾಡ್ಬಿಟ್ರೆ ಅವ್ರನ್ನ ಮರ್ತೋಗ್ತೀವಿ ನಾವು. ಅವ್ರ ಪಾಪ ಹಗಲೆಲ್ಲ ಜ್ಞಾಪಕ ಇಟ್ಕೋಬೇಕು ಅಂತ ಹಂಗೆ ಇಟ್ಕೊಂಡಿದ್ದಾರೆ. ಕಾಮಗಾರಿ ಪೂರ್ಣ ಮಾಡಲ್ಲ ಅವರು. ಗೌರ್ಮೆಂಟ್ ಬೇಗ ಮಾಡ್ಬಿಟ್ರೆ ಬೇಗ ಇದಾಗ್ಬಿಡುತ್ತಲ್ವಾ.
ಕಸದ ಘಟಕವನ್ನು ಬಡಾವಣೆಯಿಂದ ಸ್ಥಳಾಂತರಿಸುವಂತೆ ವಿಘ್ನೇಶ್ವರನಲ್ಲಿ ವಿಜ್ಞಾಪನೆ ಮಾಡಿದ ಬನಶಂಕರಿ 6ನೇ ಹಂತದ ವಿನಾಯಕ ಸೇವಾ ಸಮಿತಿ ಸದಸ್ಯರುಗಳು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬನಶಂಕರಿ 6ನೇ ಹಂತದ ವಿನಾಯಕ ಸೇವಾ ಸಮಿತಿಯವರು 2ನೇ ವರ್ಷದ ಅದ್ದೂರಿ ವಿನಾಯಕ ಮಹೋತ್ಸವವನ್ನು 3 ದಿನಗಳ ಕಾಲ ಆಚರಿಸಿದರು. ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಗಣೇಶನ ಪ್ರತಿಷ್ಠಾಪನೆ, ವಿಸರ್ಜನೆ ಕಾರ್ಯಗಳ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ಪ್ರತಿಷ್ಠಾಪಿಸಿದ ಗಣೇಶನ ಮೂರ್ತಿಗೆ ಶೀಘ್ರದಲ್ಲಿಯೇ ಕಸದ ಘಟಕ ಇಲ್ಲಿಂದ ಸ್ಥಳಾಂತರಿಸುವಂತೆ ವಿಜ್ಞಾಪನೆ ಮಾಡುವುದು ವಿಶೇಷಗಳಲ್ಲಿ ಒಂದಾಗಿತ್ತು. ಸಂಸ್ಥೆಯ ಅಧ್ಯಕ್ಷ ಮಹೇಶ್ ಹಾಗೂ ಲಕ್ಷ್ಮೀನಾರಾಯಣ ನೇತೃತ್ವದಲ್ಲಿ ಅರ್ಥಪೂರ್ಣ ಸಮಾರಂಭ ಆಯೋಜಿಸಲಾಗಿತ್ತು.